ಹಾಯ್ ಗಾಯ್ಸ್, ನಾನು ನಿಮ್ಮ ಮೋಟೋವ್ಲಾಗರ್ ರಾಜೇಶ್. ಈಗಷ್ಟೇ ವರದಹಳ್ಳಿ ಮುಗಿಸ್ಕೊಬಂದೆ. ದುರ್ಗಾಂಬ ದೇವಸ್ಥಾನ ತೋರಿಸ್ತೀನಿ ಅಂತ ಹೇಳಿದೆ, ಅಲ್ಲಿಗೂ ಹೋಗೋಕ್ಕಾಗಲಿಲ್ಲ, ಟೈಮ್ ಪಿಕಪ್ ಆಗಲಿಲ್ಲ. ಧರ್ಮಧ್ವಜದ ಹತ್ರ ಹೋಗೋಣ ಅಂದ್ಕೊಂಡೆ, ಅಲ್ಲಿಗೂ ಹೋಗೋಕ್ಕಾಗಲಿಲ್ಲ, ಅದು ಅಮೃತಗಳಿಗೆ ಶೂಟಿಂಗ್ ಸ್ಪಾಟು. ಈಗ ಸೀದಾ ನಾವು ಇಕ್ಕೇರಿಗೆ ಹೋಗ್ತಾ ಇದ್ದೀವಿ, ಹೋಗೋಣ ನಡೀರಿ. ವರದಹಳ್ಳಿಲಿ ದೇವಸ್ಥಾನದ ಆವರಣ, ದೇವಸ್ಥಾನದ ಗರ್ಭಗುಡಿ ಯಾವುದನ್ನು ಶೂಟಿಂಗ್ ಮಾಡೋಕ್ಕೆ ಬಿಡಲಿಲ್ಲ. ಹಂಗಾಗಿ ಈಗ ಸೀದಾ ಇಕ್ಕೇರಿಗೆ ಹೋಗ್ತಾ ಇದ್ದೀವಿ. ಧ್ವಜಸ್ತಂಭದ ಹತ್ರ ಹೋಗೋಣ ಅಂದರೆ ಗೆಳೆಯರೇ ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ಹೋಗೋಕ್ಕಾಗಲೇ ಇಲ್ಲ ಅಲ್ಲಿ. ದುರ್ಗಾಂಬ ದೇವಸ್ಥಾನದ ಹತ್ರನೂ ಹಾಗೆ ಆಯಿತು, ಜೋರು ಮಳೆ ಬರ್ತಾಯಿತ್ತು. ಇನ್ನು ಟೈಮ್ ಪಿಕಪ್ ಆಗಲ್ಲ ಇಲ್ಲೆಲ್ಲ ಹೋಗೋದ್ರಿಂದ ಅಂತ ಹೇಳ್ಬಿಟ್ಟು ನಾವು ಸೀದಾ ಈಗ ಇಕ್ಕೇರಿಗೆ ಹೋಗ್ತಾ ಇದ್ದೀವಿ ಗೆಳೆಯರೇ. ಬನ್ನಿ ಇಕ್ಕೇರಿಯನ್ನು ನೋಡೋಣ.
ಫ್ರೆಂಡ್ಸ್ ನೋಡಿ, ಈಗ ಇಕ್ಕೇರಿಗೆ ಬಂದ್ವಿ. ವರದಾ ಮೂಲದಿಂದ ಇಕ್ಕೇರಿಗೆ ಕೇವಲ ಐದೂವರೆ ಕಿಲೋಮೀಟರ್ ಅಷ್ಟೇ. ಬಂದಿದ್ದೀವಿ ನೋಡ್ರಿ ಎಂಟ್ರೆನ್ಸು. ನನ್ನ ಲೆಕ್ಕ ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ಟ್ರೈ ಮಾಡಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಕ್ಕೇರಿ ದೇವಸ್ಥಾನದೊಳಗೆ ಹೋಗುವ. ಇಲ್ಲಿ ಪಾರ್ಕಿಂಗ್ ಲಾಟು ಹಾಕ್ತಾ ಇದ್ದೀವಿ.
ವಿಜಯನಗರದ ಅರಸರ ಕಾಲದಲ್ಲಿ ಕೆಳದಿಯನ್ನು ರಾಜಧಾನಿಯಾಗಿರಿಸಿಕೊಂಡು ಇಕ್ಕೇರಿ ಒಂದು ಶಕ್ತಿ ಕೇಂದ್ರವಾಗಿತ್ತು. ಈಗ ಆ ರೀತಿ ಏನು ಕಾಣಲ್ಲ, ಇದೊಂದು ಸಣ್ಣ ಹೆರಿಟೇಜ್ ವಿಲೇಜ್ ರೀತಿ ಕಾಣ್ತಾ ಇದೆ. ಈ ದೇವಸ್ಥಾನ ಭಾರತೀಯ ಪುರಾತತ್ವಶಾಸ್ತ್ರ ಇಲಾಖೆಗೆ ಈಗ ಸೇರಿಕೊಂಡಿದೆ. ಸಾವಿರದ ಏಳ್ನೂರ ಅರವತ್ತರಲ್ಲೇ ಈ ಅರಸರ ಕಾಲ ಮುಗೀತು. ಮತ್ತೆ ಈಗೊಂದು ಇನ್ನೂರ ಅರವತ್ತು ವರ್ಷ ಕಳೆದಿದೆ. ಈ ದೇವಸ್ಥಾನ ಒಳ್ಳೆ ಕಲರ್ಫುಲ್ ಆಗಿದೆ. ಇದರಲ್ಲಿ ನಿಮಗೆ ಕಪ್ಪು, ಕೇಸರಿ, ಕೆಂಪು, ಸಿಮೆಂಟ್ ಕಲರು ಎಲ್ಲ ಕಲರು ಕಾಣಿಸ್ತಾ ಇದೆ. ಇಲ್ಲಿ ದೇವರ ಮುಂದೆ ನಂದಿ ಮಂಟಪ ಇದೆ. ಆ ನಂದಿ ಒಳ್ಳೆ ಜೀವಂತ ಕಳೆ ಇದೆ ಗೆಳೆಯರೆ. ಚೌಡಪ್ಪ ನಾಯಕರ ಕಾಲ ಬಂದು ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ತ್ನಾಲ್ಕರು. ಈ ಕಾಲದಲ್ಲಿ ಈ ಸ್ಥಳವು ರಾಜಧಾನಿಯಾಗಿತ್ತು. ಅಘೋರೇಶ್ವರ ದೇವಾಲಯವು ಹದಿನಾರನೇ ಶತಮಾನದಲ್ಲಿ ಕೆಳದಿ ನಾಯಕರ ವಾಸ್ತುಶಿಲ್ಪ ಮೇರುಕೃತಿಯಾಗಿದ್ದು, ಕಣಶಿಲೆಯಲ್ಲಿ ದಕ್ಷಿಣಾಭಿಮುಖವಾಗಿ ಇದನ್ನು ಕಟ್ಟಲ್ಪಟ್ಟಿದೆ. ತಲವಿನ್ಯಾಸದಲ್ಲಿ ಗರ್ಭಗೃಹ, ಅರ್ಧಮಂಟಪ ಮತ್ತು ಹಿರಿದಾದ ಮುಖಮಂಟಪಗಳನ್ನೊಳಗೊಂಡ ಈ ದೇಗುಲಕ್ಕೆ ತನ್ನದೇ ಆದ ನಂದಿಮಂಟಪವಿದೆ. ಮುಂಭಾಗದ ಹಾಸಿನ ಮೇಲೆ ಮೂರು ಕೆಳದಿ ಅರಸರ ಚಿತ್ರಣವಿದೆ. ಗರ್ಭಗೃಹದಲ್ಲಿ ಒಂದು ದೊಡ್ಡ ವೇದಿಕೆ ಇದ್ದು ಅದರ ಮುಕ್ಕಾಲು ಭಾಗದಲ್ಲಿ ಮೂವತ್ತೆರಡು ದೇವಿಯರ ವಿಗ್ರಹವಿದೆ. ಇದನ್ನೆಲ್ಲ ಈಗಲೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಳಗಡೆ ನಮಗೆ ಫೋಟೋ ವಿಡಿಯೋ ಅಲೋ ಕೊಡಲಿಲ್ಲ, ಪರ್ಮಿಷನ್ ಸಿಗಲಿಲ್ಲ. ಹಾಗಾಗಿ ಎಲ್ಲವನ್ನೂ ದೇವಸ್ಥಾನ ಸುತ್ತಲ ಹೋಗೋ ಹೊತ್ತಿಗೆನೆಯ ತೋರಿಸ್ಕೊಂಡು ಹೇಳ್ತೀನಿ ಗೆಳೆಯರೇ. ಒಳಗಡೆ ಮೂವತ್ತೆರಡು ಬಾಹುಗಳುಳ್ಳ ಲೋಹದ ಅಘೋರೇಶ್ವರ ಶಿವನ ಮೂರ್ತಿಯೂ ಇದೆ.
ಸುಖನಾಸಿಯಲ್ಲಿ ಒಂದು ಚಿಕ್ಕ ಬಿಳಿ ಕಲ್ಲಿನ ಅಪಾರದರ್ಶಕ ನಂದಿ ವಿಗ್ರಹವಿದೆ. ಅರ್ಧಮಂಟಪ ಪ್ರವೇಶದ್ವಾರದ ಎರಡೂ ಬದಿಯಲ್ಲಿ ದೇವಕೋಷ್ಟಕವಿದ್ದು, ಅವುಗಳಲ್ಲಿ ಬಲಬದಿಗೆ ಗಣೇಶ ಮತ್ತು ಕಾರ್ತಿಕೇಯ ವಿಗ್ರಹಗಳನ್ನು, ಎಡಬದಿಗೆ ಮಹಿಷಮರ್ದಿನಿ ಮತ್ತು ಭೈರವ ವಿಗ್ರಹಗಳನ್ನು ಅಡ ಅಳವಡಿಸಲಾಗಿದೆ. ಮುಂಭಾಗದಲ್ಲಿ ಮುಖಮಂಟಪ ಮತ್ತು ಸುಂದರ ಕೆತ್ತನೆಗಳುಳ್ಳ ಸ್ತಂಭಗಳಿವೆ. ಗರ್ಭಗೃಹ ದ್ರಾವಿಡ ಶೈಲಿಯ ಬೃಹತ್ತಾದ ಶಿಖರಗಳನ್ನು ಹೊಂದಿದೆ. ಇದರ ಭಿತ್ತಿಯ ಗೂಢ ಸ್ತಂಭಗಳನ್ನು ಆಧರಿಸಿದೆ. ಕೂಟಗಳಿಂದ ಅಲಂಕರಿಸಲ್ಪಟ್ಟಿದೆ. ಮುಖಮಂಟಪಕ್ಕೆ ಮ ಮೂರು ಕಟಾಂಜನ ಸಹಿತ ಪಾವಟಿಕೆಗಳ ಪ್ರವೇಶದ್ವಾರವಿದ್ದು, ಅದರಲ್ಲಿ ಉತ್ತರ ಭಾಗದ ಪ್ರವೇಶದ್ವಾರ ಇಕ್ಕೆಲಗಳಲ್ಲಿ ಅಲಂಕೃತ ಆನೆಗಳಿವೆ. ಗೋಡೆಗಳಲ್ಲಿ ಸುಮಾರು ಇಪ್ಪತ್ತು ಜಾಲಂಧ್ರ ಕಿಟಕಿಗಳಿದ್ದಾವೆ. ಅವುಗಳನ್ನು ತೋರಣಗಳಿಂದ ಅಲಂಕರಿಸಲಾಗಿರೋದು. ಜೊತೆಗೆ ಅನೇಕ ಶಿಲ್ಪಗಳನ್ನು ಕೆತ್ತಲಾಗಿದೆ. ನಂದಿ ಮಂಟಪದಲ್ಲಿ ಕುಳಿತ ಬೃಹತ್ ನಂದಿಯ ವಿಗ್ರಹವಿದ್ದು, ಅದಕ್ಕೆ ದಕ್ಷಿಣ ದಿಕ್ಕಿನಲ್ಲಿ ಯಾಳಿ ಕಟಾಂಜನಗಳ ಪಾವಟಿಕೆಗಳಿವೆ. ಈ ಮಂಟಪದಲ್ಲಿ ಸಿಂಹಾಧಾರಿತ ಸ್ತಂಭಗಳಿವೆ. ದೇವಾಲಯದ ಪಶ್ಚಿಮಕ್ಕೆ ಪಾರ್ವತಿ ಗುಡಿಯಿದ್ದು, ಮೂಲಗುಡಿಯ ರೀತಿಯೂ ಚಿಕ್ಕ ಅಳತೆಯಲ್ಲಿ ನಿರ್ಮಾಣಗೊಂಡಿದೆ. ಇದೇ ದೇವಸ್ಥಾನದ ಪಕ್ಕದಲ್ಲಿ, ಅಂದರೆ ಅದೇ ಕಾಂಪ್ಲೆಕ್ಸ್ನಲ್ಲಿ ಅಖಿಲಾಂಡೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಇಲ್ಲೂ ಕೂಡ ಗೋಡೆಗಳಲ್ಲಿ ಸುಂದರವಾದ ಕಲಾಕೃತಿಗಳಿವೆ. ಇಲ್ಲಿ ನಾವು ಒಂದು ಸುತ್ತು ದೇವಸ್ಥಾನದ ಸುತ್ತ ತೋರಿಸ್ತೇನೆ. ಆ ನಂತರದಲ್ಲಿ ನಿಮಗೆ ದೇವಿ ವಿಗ್ರಹವನ್ನು ನೋಡೋಣ ಗೆಳೆಯರೇ. ದೇವಿ ವಿಗ್ರಹದ ಪೂರ್ತಿ ದೇವಸ್ಥಾನದ ಒಂದು ಚಿತ್ರಣ ಈ ರೀತಿ ಇದೆ ಗೆಳೆಯರೇ. ನೋಡಿ, ಇದು ಅಖಿಲಾಂಡೇಶ್ವರಿ ದೇವಿ ಅಮ್ಮನವರ ವಿಗ್ರಹ. ಒಳಗಡೆ ಮೂವತ್ತೆರಡು ಕೈಗಳುಳ್ಳಂಥ aghoreshwara ದೇವರ ಮೂರ್ತಿ ಇದೆ ಅಂತ ಬೋರ್ಡ್ ಇದೆ. ಇಲ್ಲಿ ಆ ಥರ ಏನೂ ಇಲ್ವಲ್ಲ, ಶಿವಲಿಂಗ ಇದೆ ಅಂತ ನಾವು ನೋಡಿದ್ವಿ. ಇದರ ಹಿನ್ನೆಲೆ ಏನು ಅಂದರೆ, ಮೊಘಲರ ಕಾಲದಲ್ಲಿ ಈ ದೇವಸ್ಥಾನದ ಮೇಲೆ ದಾಳಿಯಾಗಿದೆ. ಆಗ ಎಲ್ಲ ದೇವರ ಮೂರ್ತಿಯನ್ನು ನಾಶಪಡಿಸಲಾಯಿತಂತೆ. ಅದನ್ನು ಹಾಗಾಗಿ ಅಲ್ಲಿ ಭಂಗವಾದ ಮೂರ್ತಿಯನ್ನು ಪೂಜಿಸಬಾರ್ದು ಅಂತ ಹೇಳ್ಬಿಟ್ಟು ಈಗ ಏನಪ್ಪ ಅಂದರೆ ಆ ಶಿವನ ಒಂದು ಲಿಂಗವನ್ನಿಟ್ಟು ಪೂಜಿಸ್ತಾ ಇದ್ದಾರೆ. ಉಳಿದಂಥ ದೇವರ ವಿಗ್ರಹದ ಅವಶೇಷಗಳನ್ನು ಹೊರಗಿಟ್ಟಿದ್ದಾರೆ ಗೆಳೆಯರೆ. ನೋಡಿ, ಅವಶೇಷಗಳು ಈ ರೀತಿ ಇವೆ.
ಈ ಸ್ಥಳ ತುಂಬ ಸುಂದರವಾಗಿದೆ. ಇಲ್ಲಿಗೆ ಹೆಚ್ಚೆಚ್ಚು ಜನ ಬರ್ತಾ ಇಲ್ಲ. ಇದು ಕಲಾವೈಭವ ಸ್ಥಳ. ನಾನು ಇದನ್ನು ನೋಡಿ ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ಜೋಗ ಬಂದವರು ಎಲ್ಲರೂ ಇಲ್ಲಿ ವಿಸಿಟ್ ಹಾಕಿ. ಇನ್ನೂರ ಅರವತ್ತು ವರ್ಷಗಳ ಹಿಂದೆ ರಚಿಸಿದಂಥ ಈ ದೇವಸ್ಥಾನ ಆಗಿನವರು ರಾಜರು ಜನಗಳು ಇದನ್ನು ಮುಟ್ಟಿ ರಚಿಸಿದಂಥದ್ದು. ಈಗ ನಾವು ಅದನ್ನು ಮುಟ್ಟಿ ಆ ಫೀಲ್ ಹೇಗಿರುತ್ತದೆ, ಅವರೆಲ್ಲ ನಡೆದಾಡಿದ ಜಾಗದಲ್ಲಿ ನಾವು ನಡೆದಾಡ ನಡೆದಾಡುತ್ತಿದ್ದೇವೆ. ಆ ಸ್ಪರ್ಶವನ್ನು ಫೀಲ್ ಮಾಡಿ ಬನ್ನಿ. ಈ ಜಾಗಗಳಿಗೆ ಸುಂದರ ಕಲಾಕೃತಿಗಳನ್ನು ನೋಡಿ ಈ ಕಲಾವೈಭವವನ್ನು ಬೆಳೆಸಿ ಮೆರೆಸೋಣ ಗೆಳೆಯರೇ. ಈ ಸುಂದರವಾದ ಪರಿಸರವನ್ನು ಆರ್ಕಾಲಜಿ ಡಿಪಾರ್ಟ್ಮೆಂಟ್ನವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಸಿರು ಪರಿಸರ ತುಂಬ ಚೆನ್ನಾಗಿದೆ. ನಾವು ನಾಲ್ಕಾರು ಫೋಟೋಗಳನ್ನು ತೆಗೆದುಕೊಂಡು ನಾವು ಹೊರಡ್ತಾ ಇದ್ದೀವಿ ಗೆಳೆಯರೇ.
ಗೆಳೆಯರೇ, ಇದಾಗಿತ್ತು ನೋಡಿ ಇಕ್ಕೇರಿ ದೇವಸ್ಥಾನ. ಇದು ಬಸವಣ್ಣದ್ದು. ಆ ಕಡೆದೆಲ್ಲ ವಿಡಿಯೋ ಮಾಡಿದ್ದೀನಿ, ಅದನ್ನೆಲ್ಲ ರೆಕಾರ್ಡ್ ಆಗಿದೆ ಗೆಳೆಯರೆ. ಇದ್ರ ಬಗ್ಗೆ ನಾನು ಜಾಸ್ತಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿಕ್ಕೆ ಆಗಿಲ್ಲ, ಹಾಗಾಗಿ ನಾನು ಆ ವಾಯ್ಸ್ ಓವರ್ ಕೊಟ್ಬಿಟ್ಟು ನಿಮಗೆ ಎಲ್ಲದನ್ನು ವಿವರಣೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ಲಾಗ್ನ ಮುಗಿಸೋಣ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Okay, bye.